ನಮಸ್ಕಾರ. History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಇವತ್ತು ಡಿಸೆಂಬರ್ 20. ಕರ್ನಾಟಕದ ಇತಿಹಾಸದಲ್ಲಿ ಒಬ್ಬ ಮಹಾನ್ ಗಣ್ಯ ವ್ಯಕ್ತಿಯನ್ನು ಕಳ್ಕೊಂಡಂತಹ ದಿನ. ಅವರೇ ನಮ್ಮ ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದಂತಹ ವಿಜಯಪುರದ ಸ್ವಾತಂತ್ರ್ಯ ಹೋರಾಟಗಾರರು, ಸಮಾಜ ಸುಧಾರಕರು, ಹಿಂದುಳಿದ ವರ್ಗಗಳ ಬಗ್ಗೆ, ಅವರ ಏಳಿಗೆಯ ಬಗ್ಗೆ ಪ್ರಾಮಾಣಿಕವಾಗಿ ಶ್ರಮಿಸಿದಂತಹ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಕಾಕಾ ಕಾರ್ಖಾನೀಸ್. ಕಾಕಾ ಕಾರ್ಖಾನೀಸರು 1890ರ ಏಪ್ರಿಲ್ 20ರಂದು ಇಂದಿನ ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆಯ ಮಲಿಕಾಪುರ ಅನ್ನೋ ಗ್ರಾಮದಲ್ಲಿ ಜನಿಸ್ತಾರೆ. ಇದೇ ಮಲಿಕಾಪುರದಲ್ಲಿ ಅವರು ಪ್ರಾಥಮಿಕ ಶಿಕ್ಷಣವನ್ನು, ಮುಂದೆ ಕರ್ನಾಟಕದ ಅಂದಿನ ವಿಜಯಪುರ ಜಿಲ್ಲೆಯ ತಾಲೂಕಾ ಪ್ರದೇಶ ಜಮಖಂಡಿಯಲ್ಲಿ ತಮ್ಮ ಮಾಧ್ಯಮಿಕ ಶಿಕ್ಷಣವನ್ನು ಪೂರೈಸ್ತಾರೆ. ಮುಂದೆ 1909ರಲ್ಲಿ ತಮ್ಮ ಮೆಟ್ರಿಕ್ಯುಲೇಷನನ್ನು ಪಾಸ್ ಮಾಡ್ತಾರೆ. ಕೆಲವು ತಿಂಗಳ ಕಾಲ 1910ರಲ್ಲಿ ಇಂದಿನ ದತ್ತಕ್ಷೇತ್ರ ಗಣಗಾಪುರದಲ್ಲಿ ಅವರು ವಾಸ ಮಾಡ್ತಾರೆ. ಮುಂದೆ ಜಮಖಂಡಿಯಲ್ಲಿ ಇದ್ದಂತಹ ಗುರುದೇವ ರಾನಡೆ ಅವರ ಪ್ರಥಮ ದರ್ಶನ ಆಗ್ತದೆ, ಅವರ ಸಂಪರ್ಕ ಬರ್ತದೆ. ಅದೇ 1910ರಲ್ಲಿ ಸದ್ಗುರು ಬಾಬುಸಾಹೇಬ ಮಹಾರಾಜ್ ಉಮದಿ ಅವರಿಂದ ದೀಕ್ಷೆಯನ್ನು ಪಡೀತಾರೆ. 1911ರಿಂದ 1917ರವರೆಗೆ ಪುಣೆಯಲ್ಲಿ, ಪುಣೆ ಡೆಕ್ಕನ್ ಕಾಲೇಜಿನಲ್ಲಿ ಉನ್ನತ ಶಿಕ್ಷಣವನ್ನು ಪಡೀತಾರೆ. 1916-17ನೇ ಸಾಲಿನಲ್ಲಿ ಅವರು ಪದವಿಯನ್ನು ಪಡೆದಿರುವಂಥದ್ದು. ಮುಂದೆ 1918-19ರಲ್ಲಿ ಅನಾಥ ವಿದ್ಯಾರ್ಥಿ ಗೃಹ, ಚಿಂಚವಂಡಿ ಜಿಲ್ಲೆ ಪುಣೆಯಲ್ಲಿ ಅವರು ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಮುಂದೆ ಅವರಿಗೆ ಅದು ಸ್ವಾವಲಂಬನ ರಾಷ್ಟ್ರೀಯ ಪಾಠಶಾಲೆ ಎಂದು ಅದು ಗುರುತಿಸಿಕೊಳ್ತದೆ. ಹೀಗೆ ಸಾಗಿದಂಥ ಅವರ ಬದುಕು 1920ರಲ್ಲಿ ಕಾಕಾ ಕಾರ್ಖಾನೀಸರು ಆಧ್ಯಾತ್ಮ ಭವನ ಪುಣೆ ಹಾಗೂ ಇಂಚಗೇರಿ ಮಠದಲ್ಲಿ ಗುರುದೇವ ರಾನಡೆಯವರೊಂದಿಗೆ ಕೆಲವು ಕಾಲ ಕಳೀತಾರೆ. 1921ರಿಂದ 27ರವರೆಗೆ ಚಿಂಚವಡದ ರಾಷ್ಟ್ರೀಯ ಪಾಠಶಾಲೆಯ ಅಧೀಕ್ಷಕರಾಗಿ ಕೆಲಸ ಮಾಡ್ತಾರೆ ಅವರು. ಅಲ್ಲಿದ್ದಾಗಲೇ ಮುಳ್ಳಸಿ ಪೀಠದ ಸತ್ಯಾಗ್ರಹದಲ್ಲಿ ಭಾಗವಹಿಸಿ 4 ತಿಂಗಳ ಶ್ರಮ ಶಿಕ್ಷೆ, ಜೈಲು ಶಿಕ್ಷೆಯನ್ನು ಅವರು ಅನುಭವಿಸ್ತಾರೆ. ಭಾಳ ಮಹತ್ವದ ಕಾಲ ಅವರ ಬದುಕಿನಲ್ಲಿ ಅಂದರೆ 1927ರಿಂದ 29ರವರೆಗೆ ಅವರು ಸಾಬರಮತಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಆಶ್ರಮದಲ್ಲಿ ಅವರೊಟ್ಟಿಗೆ ಕಾಲ ಕಳೀತಾರೆ. ಖಾದಿ ಕುರಿತು ತರಬೇತಿಯನ್ನು ಪಡೀತಾರೆ. ಮುಂದೆ 1930ರಲ್ಲಿ ವಿಜಯಪುರದ ಅಂದಿನ ಗಲಗಲಿಯಲ್ಲಿ ಇದ್ದಂತಹ ಖಾದಿ ಕೇಂದ್ರದ ಶಿಕ್ಷಕರಾಗ್ತಾರೆ. ಧಾರವಾಡದ ಉಪ್ಪಿನ ಬೆಟಗೇರಿಯಲ್ಲಿ, ಬೆಳಗಾವಿಯ ಕುಮರಿ ಪ್ರದೇಶದಲ್ಲಿ ಅವರು ಖಾದಿ ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ. ಮುಂದೆ 1930ರಲ್ಲಿನೇ ಕರ್ನಾಟಕ ಅಸ್ಪೃಶ್ಯತಾ ನಿವಾರಣಾ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಸುಪ್ರಸಿದ್ಧ ಅಂಕೋಲ ಉಪ್ಪಿನ ಸತ್ಯಾಗ್ರಹದಲ್ಲಿ ಅವರು ಶಿಬಿರಾರ್ಥಿಗಳಾಗಿ ಭಾಗವಹಿಸ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. 4 ತಿಂಗಳ ಕಾರಾಗೃಹವನ್ನು ಅನುಭವಿಸಬೇಕಾಗ್ತದೆ ಅವರು. ವಿಜಯಪುರಕ್ಕೆ ಬಂದ ನಂತರ ಮತ್ತೆ 6 ತಿಂಗಳ ಸಶ್ರಮ ಶಿಕ್ಷೆಯನ್ನು ಅವರು ಅನುಭವಿಸಬೇಕಾಗ್ತದೆ. ಆದರೆ ಗಾಂಧಿ ಇರ್ವಿನ್ ಒಪ್ಪಂದದ ಮೇರೆಗೆ ಪೆರೋಲ್ ಮೇಲೆ ಅವರು ಬಿಡುಗಡೆ ಆಗ್ತಾರೆ. 31, 32, 1931, 32ರ ಸಾಲಿನಲ್ಲಿ ಅವರು ಪೆರೋಲ್ ಉಲ್ಲಂಘಿಸಿ ದೆಹಲಿಯ ಸ್ಪೆಷಲ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗವಹಿಸಿದ್ದರಿಂದ ಮತ್ತೆ ಅವರನ್ನು ಬ್ರಿಟಿಷ್ ಸರ್ಕಾರ ಬಂಧಿಸ್ತದೆ. 1933ರಲ್ಲಿ ಜೈಲಿಂದ ಬಿಡುಗಡೆಯಾಗಿ ಬಂದ ನಂತರ ಅವರು ವಿಜಯಪುರದಲ್ಲಿ ಹರಿಜನ ಸೇವಕ ಸಂಘದ ಪರವಾಗಿ ಹರಿಜನ ವಿದ್ಯಾರ್ಥಿ ನಿಲಯ, ಹರಿಜನ ಕನ್ಯಾ ಮಂದಿರವನ್ನು ವಿಜಯಪುರದಲ್ಲಿ ಸ್ಥಾಪಿಸ್ತಾರೆ. ಇಲ್ಲಿ ಗಮನಿಸಬೇಕಾದಂಥ ಅಂಶ ಅಂದರೆ, ಒಬ್ಬ ಮೇಲ್ವರ್ಗದಲ್ಲಿ ಅಂದರೆ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದಂತಹ ಗಣೇಶ್ ಗೋವಿಂದ ಕಾರ್ಖಾನೀಸರು, ಕಾಕಾ ಕಾರ್ಖಾನೀಸ್ ಎಂದೇ ಪ್ರಸಿದ್ಧರಾದಂಥವರು, ವಿವಾಹವಾಗದೆ ಬ್ರಹ್ಮಚರ್ಯ ಜೀವನವನ್ನು ಅನುಸರಿಸಿ ತುಳಿತಕ್ಕೆ ಒಳಗಾದಂತಹ ದಲಿತ ಸಮುದಾಯದ ಹರಿಜನ ಕನ್ಯೆಯರ ಸಂಬಂಧ ಒಂದು ಶಾಲೆಯನ್ನು ತೆಗೆದಿದ್ದು ನಮ್ಮ ಇಂದಿನ ಪಠ್ಯಕ್ರಮದಲ್ಲಿ ಅಥವಾ ಏನು ಸಮಾಜ ಸುಧಾರಣೆ ಬಗ್ಗೆ ಮಾತಾಡ್ತಾರಲ್ಲ, ಅವರು ಈ ಉದಾಹರಣೆಯನ್ನು ತೆಗೆದುಕೊಳ್ಳೋದು ಬಹಳ ಕಡಿಮೆ. ಹಾಗೆ ನೋಡಿದರೆ ಅವರಿಗೇನೋ ಅವಶ್ಯಕತೆ ಇದ್ದಿದ್ದಿಲ್ಲ. ಇರೋ ಸಮಾಜದಲ್ಲಿ ಮುಂದುವರೆದಿದ್ದರೆ ಸಾಕಷ್ಟು ಶ್ರೀಮಂತರಿದ್ದರು ಅವರು. ಹೆಂಡತಿಯೋ ಮಕ್ಕಳು ಹೀಗೆ ಐಷಾರಾಮಿ ಜೀವನ ತೆಗಿಬಹುದಾಗಿತ್ತು. ಆದರೆ ದೇಶಕ್ಕಾಗಿ, ಸಮಾಜಕ್ಕಾಗಿ, ವಿಶೇಷವಾಗಿ ಹಿಂದುಳಿದ ಹರಿಜನ ಕನ್ಯೆಯ ವಿದ್ಯಾರ್ಥಿನಿಯರಿಗಾಗಿ ಒಂದು ಶಾಲೆಯನ್ನು ತೆಗೆದದ್ದು ತುಂಬ ಗಮನಾರ್ಹವಾದಂಥ ಅಂಶ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಮುಂದೆ ಅವರು ಹರಿಜನ ಕನ್ಯಾ ಮಂದಿರ, ಹರಿಜನ ವಿದ್ಯಾರ್ಥಿ ನಿಲಯವನ್ನು 1938ರಲ್ಲಿ ಸ್ಥಾಪಿಸ್ತಾರೆ.
ಎರಡು ವಿದ್ಯಾರ್ಥಿ ನಿಲಯಗಳ ಜೊತೆಗೆ ಅಲ್ಲಿನ ನೂರಾರು ಹಳ್ಳಿಗಳು ತಿರುಗಾಡಿ ಅಸ್ಪೃಶ್ಯತಾ ನಿವಾರಣಕ್ಕಾಗಿ ಸತತ ಪ್ರಯತ್ನವನ್ನು ಮಾಡ್ತಾರೆ. ಹರಿಜನರ ಸಮಸ್ಯೆ, ಅಸ್ಪೃಶ್ಯತಾ ನಿವಾರಣೆ, ದೇವದಾಸಿ ಪದ್ಧತಿಯ ನಿವಾರಣೆ ಕುರಿತು ಭಾಷಣ, ಚರ್ಚೆ ಇವೆಲ್ಲವುಗಳಲ್ಲಿ ಅವರು 1933ರಿಂದ 42ರವರೆಗೆ ಕಾರ್ಯ ಮಾಡಿದ್ದು. ಮುಂದೆ 1942ರಲ್ಲಿ ವಿಜಾಪುರ ಬರಗಾಲಕ್ಕೆ ಭಾಳ ಪ್ರಸಿದ್ಧ ಆದಂಥದ್ದು. 1942ರಲ್ಲಿ ಒಂದು ಭೀಕರ ಬರಗಾಲ ಬರ್ತದೆ. ಆಗ ಶ್ರೀ ಟಕ್ಕರ್ ಬಾಪಾ ಅವರ ಮಾರ್ಗದರ್ಶನದಲ್ಲಿ ಒಂದು ಬರಗಾಲ ಸಮಿತಿಯನ್ನು ಮಾಡಿ ಸಕ್ರಿಯ ಕಾರ್ಯಕರ್ತರಾಗಿ ಜಿಲ್ಲೆಯ ಉತ್ತರ ಭಾಗದ ಹಳ್ಳಿಗಳಿಗೆ ತಿರುಗಾಡಿ ಬರಗಾಲ ಪರಿಹಾರಕ್ಕಾಗಿ ಪ್ರಯತ್ನವನ್ನು ಮಾಡ್ತಾರೆ. ಹರಿಜನ ಕನ್ಯಾ ಮಂದಿರ ಶಿಲಾನ್ಯಾಸವನ್ನು ಅಂದಿನ ಮುಂಬೈನ ಇಲಾಖೆಯ ಮುಖ್ಯಮಂತ್ರಿಗಳಾಗಿದ್ದಂಥ ಬಾಳಾಸಾಹೇಬ್ ಖೇರ್ ಅವರಿಂದ 1946ರಲ್ಲಿ ಮಾಡ್ತಾರೆ. ಹರಿಜನ ಕನ್ಯಾ ಮಂದಿರಕ್ಕಾಗಿ ಮುಂಬೈನ ಖ್ಯಾತ ಉದ್ಯಮಿ ಕನ್ನಡದವರಾದಂಥ ದಿವಂಗತ ಕೃಷ್ಣರಾವ್ ಕಬ್ಬೂರವರಿಂದ ಆ ಕಾಲದಲ್ಲಿ ಸುಮಾರು 25,000 ರೂಪಾಯಿ ಧನವನ್ನು ಸಂಗ್ರಹಿಸಲಾಗ್ತದೆ. ಮುಂದೆ ಮಂದಿರವನ್ನು GD ತಪಾಸೆ ಅಂತ ಅವರು ಅಂದಿನ ಮುಂಬೈನ ಇಲಾಖೆ ಮಂತ್ರಿಗಳು ಅದನ್ನು ಉದ್ಘಾಟನೆಯನ್ನು ಮಾಡ್ತಾರೆ. ಕಾಕಾ ಕಾರ್ಖಾನೀಸರ ಷಷ್ಟಾಬ್ದಿ ಕಾರ್ಯಕ್ರಮ ಅಂದರೆ 1952ರಲ್ಲಿ ಅವರ ಷಷ್ಟಾಬ್ದಿ ಮಹೋತ್ಸವ ನಡೀತದೆ. ಪುರುಷೋತ್ತಮ ದಾಸ ತಂಡನ್ನವರ ಅಧ್ಯಕ್ಷತೆಯಲ್ಲಿ ಕಾಕಾ ಕಾರ್ಖಾನೀಸರಿಗೆ ಸಾಧಕ ಮತ್ತು ಸೋಷಿಯಲ್ ವರ್ಕರ್ ಎಂಬ ಅಭಿನಂದನಾ ಗ್ರಂಥ ಆ ಸಂದರ್ಭದಲ್ಲಿಯೇ ಅವರಿಗೆ ಸಲ್ಲಿಕೆ ಆಗ್ತದೆ. ಕಾರವಾರ ಜಿಲ್ಲೆಯಲ್ಲಿ ಭೂದಾನ ಚಳವಳಿಯಲ್ಲಿ ಅವರು 1952ರಲ್ಲಿ ಭಾಗವಹಿಸ್ತಾರೆ. ಕರ್ನಾಟಕ ಹರಿಜನ ಸೇವಾ ಸಂಘದ ಉಪಾಧ್ಯಕ್ಷರಾಗಿ 1954ರಲ್ಲಿ ಅವರು ಸೇವೆಯನ್ನು ಸಲ್ಲಿಸ್ತಾರೆ. ದಿವಂಗತ ಹನುಮಂತರಾವ್ ಕೌಜಲಗಿ ಅವರ ಸ್ಮಾರಕ ಅಹಲ್ಯೋದ್ಧಾರ ಮಂದಿರ ಉದ್ಘಾಟನೆ, ಪ್ರಥಮ ಲೋಕಸಭಾ ಸಭಾಧ್ಯಕ್ಷರಾಗಿದ್ದಂಥ ದಾದಾ ಸಾಹೇಬ್ ಮಾವಳನ್ಕರ್ ಅವರು ಬಂದಿರ್ತಾರೆ ಈ ಕಾರ್ಯಕ್ರಮಕ್ಕೆ. ಈ ಥರ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಅವರು ಮಾಡ್ತಾರೆ. 1958ರಲ್ಲಿ ಮೈಸೂರಿನ ಸಾಮಾಜಿಕ ಕಾರ್ಯಕ್ಕಾಗಿ ಕರ್ನಾಟಕ ಅಂದಿನ ಮೈಸೂರು ಸರ್ಕಾರ ಇವರಿಗೆ ಸುವರ್ಣ ಪದಕವನ್ನು ಕೊಡ್ತದೆ. ಭಾಳ ದೊಡ್ಡ ಒಂದು ಅವರಿಗೆ ಸಂದ ಗೌರವ ಅಂದರೆ 1959ರಲ್ಲಿ ಭಾರತ ಸರ್ಕಾರ ಪದ್ಮಶ್ರೀ ಕಾಕಾ ಕಾರ್ಖಾನೀಸರಿಗೆ ಪದ್ಮಶ್ರೀ ಅವಾರ್ಡನ್ನು ಕೊಡ್ತಾರೆ. 1960ರಲ್ಲಿ ಕೇಂದ್ರ ಸರ್ಕಾರದ ಪರಿಶಿಷ್ಟ ಜಾತಿ ಸಲಹಾ ಸಮಿತಿಯ ಸದಸ್ಯರಾಗಿ ಮೈಸೂರು ಸರ್ಕಾರದ ಹರಿಜನ ಸೇವಕ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. 1968 ಸಂಕೇಶ್ವರ ಮಠದ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸ್ವಾಮೀಜಿಯವರಿಂದ ತ್ಯಾಗ ಮಹರ್ಷಿ ಅನ್ನೋ ಪ್ರಶಸ್ತಿಯನ್ನು ಪಡಿತಾರೆ. 20-4-1989ರಲ್ಲಿ ಅವರ 100ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಇನ್ನೂ 100 ವರ್ಷ ತುಂಬಿರಲಿಲ್ಲ. 20 ಡಿಸೆಂಬರ್ 1989ರಲ್ಲಿ ಅವರು ನಮ್ಮನ್ನು ಅಗಲಿರುವಂಥದ್ದು. ಅಂತಹ ಮಹಾನ್ ವ್ಯಕ್ತಿಯನ್ನು ಜಿಲ್ಲೆಯ ಜನನೇ ನೆನೆಸುತ್ತಿಲ್ಲ, ಇನ್ನು ನಾಡು ದೇಶ ಅಂತೂ ಬಿಡಿ. ಅವರ ನೆನಪಿಗಾಗಿ ಜಿಲ್ಲಾಡಳಿತ ಕನಿಷ್ಠ ಪಕ್ಷ ಅವರು ತಿರುಗಾಡ್ತಿರುವಂಥ ಅವರ ಮನೆ ಇರುವಂತಹ ಇವತ್ತಿನ ಏನು ಗೋಡ್ಬೊಲೆ ಮಲಾದ ತಾಜ್ಬೋಡಿಗೆ ಹೋಗುವಂಥ ರಸ್ತಾದಲ್ಲಿ ಅವರ ಮನೆಯನ್ನು ಒಂದು ಸ್ಮಾರಕವನ್ನಾಗಿ ಮಾಡಿ ಅಂದಿನ ಸ್ವಾತಂತ್ರ್ಯ ಹೋರಾಟಗಾರರ ಸಂಬಂಧಪಟ್ಟಂಥ ವಸ್ತುಗಳೇನಿದ್ದರೆ ಅದನ್ನು ಪ್ರದರ್ಶನ ಮಾಡುವಂಥದ್ದಾಗಬೇಕು. ಮತ್ತು ಅವರು ನಡೆದಾಡುವಂಥ ಜಾಗ ಏನದ, ಇವತ್ತು ನಾವು ತಪ್ಪಾಗಿ ಏನು ಮೀನಾಕ್ಷಿ ಚೌಕ್ ಅಂತೇವಿ, ಆ ಹುತಾತ್ಮ ವೃತ್ತದಿಂದ ಇವತ್ತಿನ ಗುಡ್ಡೋಡಿಗೆ ಕಾಂಪ್ಲೆಕ್ಸದ ಎದುರಿಗಿನ ರಸ್ತೆ, ಅದಕ್ಕೆ ಪದ್ಮಶ್ರೀ ಕಾಕಾ ಕಾರ್ಖಾನೀಸ್ ಮಾರ್ಗ ಅಂತ ಹೆಸರಿಡಬೇಕು ಅಂತ ಜಿಲ್ಲೆಯ ಜನತೆ ಪರವಾಗಿ ನಾನು ಆಗ್ರಹಿಸ್ತೇನೆ. ಅವರು ಮಾಡಿ ಹೋದಂತಹ ಕೆಲಸ ಶಾಶ್ವತ. ಹರಿಜನ ಕನ್ಯಾ ಮಂದಿರವನ್ನು ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಅದನ್ನು ಪದ್ಮಶ್ರೀ ಕಾಕಾ ಕಾರ್ಖಾನೀಸ್ ಬಾಲಿಕೆಯರ ಪ್ರೌಢಶಾಲೆ ಅಂತ ಹೆಸರು ಮಾಡಿರೋದು ಭಾಳ ಉತ್ತಮದ ಕೆಲಸ. ಜೊತೆಗೆ ವಿಜಯಪುರದ ಮಹಾನಗರ ಪಾಲಿಕೆಯು ಬಡಿಕಮಾನ್ ಹತ್ತಿರ ಇರುವಂಥ ಒಂದು ಸರ್ಕಾರಿ ಮಂಗಲ ಕಾರ್ಯಾಲಯಕ್ಕೆ ಕಾಕಾ ಕಾರ್ಖಾನೀಸ್ ಮಂಗಲ ಕಾರ್ಯಾಲಯ ಅಂತ ಹೆಸರಿಟ್ಟಿದ್ದು ಕೂಡ ಸ್ವಾಗತಾರ್ಹದ ಕೆಲಸ. ಇಂದಿನ ಯುವ ಪೀಳಿಗೆಗೆ ಅಂತಹ ಒಬ್ಬ ತ್ಯಾಗ ಜೀವಿಯ ಪರಿಚಯ ಪಠ್ಯಕ್ರಮದಲ್ಲಿ ಆಗಬೇಕು ಅಂತ ನಾನು ಆಗ್ರಹಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.